ಆ 2026ರಲ್ಲಿ ತುಲಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಕೆಲವರಿಗೆ ತಾವು ಕೂತಿದ್ದ ಕಡೆನೇ ಶ್ರಮವಿಲ್ಲದೆ ಅನುಕೂಲ ಆಗ್ತದೆ. ಕೆಲವರು ತುಂಬ ಕಷ್ಟಪಟ್ಟರು ಕೂಡ ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲಗಳು ಸಿಕ್ಕೋದಿಲ್ಲ. ನೀವು ಸ್ವಲ್ಪ ಪ್ರಾರಂಭದಲ್ಲಿ ಬಿಟ್ಟು ಮಧ್ಯದಿಂದ ಹೋದರೆ ನೀವೇನೇನು ಅಂದ್ಕೊಂಡಿದ್ದೀರೋ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 4 ತಿಂಗಳು ವ್ಯಾಪಾರದಲ್ಲಿರ್ತಕ್ಕಂಥವರು, ವೃತ್ತಿರಂಗದಲ್ಲಿರ್ತಕ್ಕಂಥವರು, ಹಾಗೇ ಕೆಲವೊಂದು ದೇವಾಲಯಗಳಿಗೆ ದಾನ ಧರ್ಮವನ್ನು ಮಾಡಿ. ಇದರಿಂದ ನಿಮಗೆ ಕೆಲವೊಂದು ಈ ರಾಹುಕೇತುವಿನ ಸಂಚಾರದಿಂದ, ಶನಿಯ ಹಿಮ್ಮುಖವಾದ ಸಂಚಾರದಿಂದ, ಹಾಗಾಗಿ ಅವರ ಮಾತನ್ನು ನೀವು ಕೇಳಿ ತಾಳ್ಮೆಯಿಂದ ಹೋದರೆ ನೀವು ಅತ್ಯಂತ ಬುದ್ಧಿವಂತರು ತುಲಾರಾಶಿಯವರು. ಈ ವರ್ಷ ಅದು ಸ್ವಲ್ಪ ಬಗೆಹರಿತದೆ ನಿಮ್ಮ ಬುದ್ಧಿವಂತಿಕೆಯಿಂದ. ಹಾಗಾಗಿ 2026ರಲ್ಲಿ ಈ ಕಷ್ಟಕಾಲದಲ್ಲಿರ್ತಕ್ಕಂಥ ಪರಿಹಾರವೇನು, ಏನು ಮಾಡಬೇಕು ಅಂತ ಅಂದರೆ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, 2026 ಹೊಸ ವರ್ಷ ಬರ್ತಾ ಇದೆ. ಆ 2026ರಲ್ಲಿ ತುಲಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಏನು ಹೊಸ ವರ್ಷ? ಈ ಹೊಸ ವರ್ಷ ಬಂದಾಗ ಕೆಲವರು ಹೊಸ ಹೊಸ ಭರವಸೆಗಳಲ್ಲಿ ಬರ್ತಾರೆ. ನಾನು ಈ ವರ್ಷ ಈ ಒಂದು ಸಾಧನೆ ಮಾಡಿಲ್ಲ, ಮುಂದಿನ ವರ್ಷ ನಾನು ಒಳ್ಳೆಯ ಸಾಧನೆಯನ್ನು ಕೆಲವೊಂದು ವೃತ್ತಿರಂಗದಲ್ಲಾಗಬಹುದು ಅಥವಾ ಹಣಕಾಸಿನಲ್ಲಾಗಿರ್ಬಹುದು, ಉದ್ಯೋಗದಲ್ಲಾಗಿರ್ಬೋದು, ನಾನು ಮಾಡೋಣ ಅಂತ ಹೊಸ ಹೊಸ ಭರವಸೆಗಳಲ್ಲಿ ಬರ್ತಾರೆ. ಕೆಲವರಿಗೆ ಆ ಭರವಸೆಗಳು ಈಡೇರ್ತವೆ, ಕೆಲವರು ಆ ಭರವಸೆಗಳನ್ನು ಈಡೇರಿಸಲಿಕ್ಕೆ ಸ್ವಲ್ಪ ಕಷ್ಟವಾಗ್ತದೆ. ಅವರೇನು ಮಾಡ್ತಾರೆ, ಮುಂದಿನ ವರ್ಷ ಮಾಡೋಣ ಅಂತ ಬರ್ತಾರೆ. ಕೆಲವರಿಗೆ ತಾವು ಕೂತಿದ್ದ ಕಡೆನೇ ಶ್ರಮವಿಲ್ಲದೆ ಅನುಕೂಲ ಆಗ್ತದೆ. ಕೆಲವರು ತುಂಬ ಕಷ್ಟಪಟ್ಟರು ಕೂಡ ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲಗಳು ಸಿಕ್ಕೋದಿಲ್ಲ. ಹಾಗಿದ್ರೆ ನಮಗೆ ಅದು ಅನುಕೂಲವಾಗಿರ್ತಕ್ಕಂಥ ತಿಂಗಳು ವರ್ಷ ಯಾವುದು, ಅನಾನುಕೂಲವ ಅಂದರೆ ಪ್ರತಿಕೂಲ ಅಂದರೆ ಅನಾನುಕೂಲ, ಅನಾನುಕೂಲವಾಗಿರ್ತಕ್ಕಂತಹ ತಿಂಗಳು ವರ್ಷ ಯಾವುದು ಅಂತ ತಿಳ್ಕೊಳ್ಳೋದೇ ಈ ಭವಿಷ್ಯವಾಣಿ ಅಂತ ಹೇಳ್ತೇವೆ. ಹಾಗಿದ್ರೆ 2026ನೇ ವರ್ಷದಲ್ಲಿ ತುಲಾರಾಶಿಯವರಿಗೆ ಕೌಟುಂಬಿಕವಾಗಿರಬಹುದು, ವಿವಾಹಿತರಾಗಿರಬಹುದು, ಪ್ರೇಮ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಯಾವೆಲ್ಲ ಬದಲಾವಣೆಗಳಿದ್ದಾವೆ. ಹಾಗಾಗಿ ವಿವಾಹಿತರಿಗೆ ಸಂತಾನ, ಕೆಲವು ಯಾರಿಗಾಗಿಲ್ಲ ಸಂತಾನ ಭಾಗ್ಯ ಇದೆಯಾ? ಅವಿವಾಹಿತರಿಗೆ ಈ ವರ್ಷ 2026ರಲ್ಲಿ ತುಲಾರಾಶಿಯವರಿಗೆ ಆ ಯೋಗ ಇದೆಯಾ? ಎಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ಈ 2026 ತುಲಾರಾಶಿಯವರಿಗೆ ಮಧ್ಯಭಾಗದಿಂದ, ಅಂದರೆ 2026ರ ಮಧ್ಯಭಾಗದಿಂದ ತುಲಾರಾಶಿಯವರಿಗೆ ಅನುಕೂಲಕವಾಗಿರ್ತಕ್ಕಂತಹ ವರ್ಷ. ನೀವು ಸ್ವಲ್ಪ ಪ್ರಾರಂಭದಲ್ಲಿ ಬಿಟ್ಟು ಮಧ್ಯದಿಂದ ಹೋದರೆ ನೀವೇನೇನು ಅಂದ್ಕೊಂಡಿದ್ದೀರೋ ಎಲ್ಲವೂ ನಿಮಗೆ ಘಟಿಸ್ತದೆ. ಯಾಕೆಂದರೆ ಈ ಗುರು ಈ 2026ರಲ್ಲಿ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಶನಿ ಮೀನರಾಶಿಯಲ್ಲಿ ಹಿಮ್ಮುಖ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಹಾಗೆಯೇ ರಾಹುಕೇತು ನವೆಂಬರ್ ತಿಂಗಳಲ್ಲಿ ಕುಂಭ ಮತ್ತು ಕರ್ಕಾಟಕ ರಾಶಿಯವರಿಗೆ ಪ್ರವೇಶ. ಇವೆಲ್ಲ ಗ್ರಹ ಸಂಚಾರದಿಂದ ನಿಮಗೆ ವರ್ಷದ ಮೊದಲಾರ್ಧದಲ್ಲಿ ಸ್ವಲ್ಪ ಏರುಪೇರುಗಳಿರ್ತಕ್ಕಂತಹ ಮಾಸ ಆಗ್ತವೆ. ಹಾಗಿದರೆ 2026ರಲ್ಲಿ ಯಾವ ತಿಂಗಳು ನಿಮಗೆ ಉನ್ನತವಾಗಿದೆ, ಅನುಕೂಲಕರವಾಗಿದೆ ಅಂತ ಹೇಳಿದ್ರೆ June, July, August, September. June, July, August, September ಈ 4 ತಿಂಗಳು ನಿಮಗೆ ಅನುಕೂಲಕವಾಗಿರ್ತಕ್ಕಂತಹ ತಿಂಗಳು. ಆ ತಿಂಗಳಲ್ಲಿ ನೀವೇನೇನು ಅನ್ಕೊತೀರೋ, ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರಿ ಆ ತಿಂಗಳಲ್ಲಿ ಮಾಡಿ. ಹೂಡಿಕೆಗಳನ್ನು ಮಾಡ್ತಕ್ಕಂಥವರು, ಹೊಸ ಆಸ್ತಿ ಮನೆಯನ್ನು ಖರೀದಿ ಮಾಡ್ತಕ್ಕಂಥವರು, ವಾಹನಗಳನ್ನು ಖರೀದಿ ಮಾಡಬೇಕು ಅಂತಕ್ಕಂಥವರು ನೀವು ಅಂದ್ಕೊಂಡಿದ್ದೆಲ್ಲ ಆ ತಿಂಗಳಿನಲ್ಲಿ ಅನುಕೂಲಕರವಾಗಿ ಆಗ್ತದೆ. ಹಾಗೆಯೇ ಈ ರಾಶಿಗಳ ಈ ಗ್ರಹಗಳ ಪರ್ಯಟನೆಯಿಂದ ಮಧ್ಯಭಾಗದಲ್ಲಿ ಚೆನ್ನಾಗಿದೆ. ಆದರೆ ಮೊದಲಾರ್ಧದಲ್ಲಿ ಯಾಕೆ ಚೆನ್ನಾಗಿಲ್ಲ ಅಂದರೆ ಈ ಗ್ರಹಗಳ ಸಂಚಾರದಿಂದ ನಿಮಗೆ ಈ ತುಲಾರಾಶಿಯವರಿಗೆ ಸ್ವಲ್ಪ ಅಡಚಣೆಗಳಿರ್ತದೆ. ವ್ಯಾಪಾರದಲ್ಲಿರ್ತಕ್ಕಂಥವರು, ವೃತ್ತಿರಂಗದಲ್ಲಿರ್ತಕ್ಕಂಥವರು, ನಾನೇನಪ್ಪ ಇಷ್ಟೊಂದು ಕಷ್ಟಪಡ್ತಾ ಇದ್ದೇನೆ, ನಾವು ಅಂದ್ಕೊಂಡಂಗೆ ಹಿಂಗೆ ಆಗ್ತಾ ಇಲ್ಲ ಅಂತ ನೀವು ಏನು ಜಾಸ್ತಿ ಏನು ಕಷ್ಟಪಡ್ತಿದ್ದೀರಿ, ಬೇಜಾರು ಮಾಡ್ಕೊತಾ ಇದ್ದೀರಿ, ಅದೆಲ್ಲ ಮಾಡ್ಕೊಳ್ಳೋಕೆ ಸ್ವಲ್ಪ ಸಂಯಮವನ್ನು ವಹಿಸಿ. ನಿಮಗೆ ಪ್ರಾರಂಭದಲ್ಲಿ ನಿಮಗೆ ಅನಾನುಕೂಲ ಇದ್ದರೂ ಕೂಡ ಮಧ್ಯಭಾಗದಿಂದ ನಿಮಗೆಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತದೆ. ಇನ್ನು ಹಣಕಾಸಿನ ಸ್ಥಿತಿ ಅತ್ಯುತ್ತಮವಾಗಿದೆ. ಯಾರಿಗೆ? ತುಲಾರಾಶಿಯವರಿಗೆ 2026ರಲ್ಲಿ. ಆ ಉನ್ನತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅನಗತ್ಯವಾದ ಖರ್ಚುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೇ ಕೆಲವೊಂದು ದೇವಾಲಯಗಳಿಗೆ ದಾನ ಧರ್ಮವನ್ನು ಮಾಡಿ. ಇದರಿಂದ ನಿಮಗೆ ಏನು ಈ ಪ್ರತಿಕೂಲವಾಗಿರ್ತಕ್ಕಂಥ ಮಾಸ ಇದೆ ಅವೆಲ್ಲವೂ ನೀವು ನಿವಾರಣೆ ಆಗ್ತದೆ. ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಈ ವರ್ಷ ಪ್ರಾರಂಭದಲ್ಲೇ ಸಾಲ ಮಾಡ್ಕೊಳ್ಳೋಕೆ ಹೋಗಬೇಡಿ. 2026 ಪ್ರಾರಂಭದಲ್ಲೇ ಸಾಲ ಮಾಡಿಕೊಂಡ್ರೆ ತಗಲಾಕೊಂತೀರ. ಹಾಗಾಗಿ ಸಾಲ ಸೋಲಾದಿಗಳಿಂದ ಸ್ವಲ್ಪ ತುಲಾರಾಶಿಯವರು ದೂರ ಇರಿ. ಇನ್ನು ಕೌಟುಂಬಿಕವಾಗಿ ಕೆಲವೊಂದು ಈ ರಾಹುಕೇತುವಿನ ಸಂಚಾರದಿಂದ, ಶನಿಯ ಹಿಮ್ಮುಖವಾದ ಸಂಚಾರದಿಂದ ನಿಮ್ಮ ಕೌಟುಂಬಿಕವಾಗಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತೀರಾ. ಏಕೆಂದರೆ ಸಣ್ಣ ಪುಟ್ಟ ವಿಷಯ ಕೂಡ ಭಿನ್ನಾಭಿಪ್ರಾಯ ಮೂಡ್ತದೆ ತುಲಾರಾಶಿಯವರಿಗೆ. ಹಾಗಿದ್ರೆ ಏನು ಮಾಡಬೇಕು? ಅವರ ಮಾತನ್ನು ಕೇಳಿಸ್ಕೊಬೇಕು. ನನ್ನ ಮಾತು ನೀವು ಕೇಳಿಸ್ಕೊತಿಲ್ಲ ಅಂದಾಗ ನಿಮ್ಮ ಮಾತನ್ನು ನಾನು ಕೇಳಿಸ್ಕೊಬೇಕಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಎಲ್ಲಿ? ಕೌಟುಂಬಿಕವಾಗಿ. ಹಾಗಾಗಿ ಅವರ ಮಾತನ್ನು ನೀವು ಕೇಳಿ ತಾಳ್ಮೆಯಿಂದ ಹೋದರೆ ನೀವು ಅತ್ಯಂತ ಬುದ್ಧಿವಂತರು ತುಲಾರಾಶಿಯವರು. ನಿಮಗೆ ಗೊತ್ತು ನಿಮ್ಮ ಕುಟುಂಬವನ್ನು ಹೇಗೆ ನಿಭಾಯಿಸಬೇಕು ಅಂತ ಹೇಳಿ. ಯಾಕೆಂದರೆ ಹೋದ ವರ್ಷ ಕೆಲವು ವರ್ಷಗಳಿಂದ ನೀವೇನು ಕಷ್ಟ ಅನುಭವಿಸ್ತಿದ್ದೀರೋ ಕೌಟುಂಬಿಕವಾಗಿ, ಈ ವರ್ಷ ಅದು ಸ್ವಲ್ಪ ಬಗೆಹರಿತದೆ ನಿಮ್ಮ ಬುದ್ಧಿವಂತಿಕೆಯಿಂದ. ಹಾಗಾಗಿ ಕುಟುಂಬಕ್ಕೆ ಸ್ವಲ್ಪ ನೀವು ಸಮಯವನ್ನು ಕೊಟ್ಟು ಅವರೊಂದಿಗೆ ಬೆರೀರಿ, ಆ ಸಮಸ್ಯೆಗಳು ಕೂಡ ನೀವು ಬಗೆಹರಿಸ್ತೀರಾ. ಇನ್ನು ಆರೋಗ್ಯ ಸಮಸ್ಯೆಗೆ ಬಂದಾಗ ಶನಿ ಹಿಮ್ಮುಖವಾದಂಥ ಸಂಚಾರ ಮಾಡೋದ್ರಿಂದ ಮೀನರಾಶಿಯಲ್ಲಿ ಏನು ಮಾಡ್ತಾನೆ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರನ್ನು ಕೊಡ್ತಾನೆ.
ನೀವು ಸರಿಯಾದಂಥ ಆಹಾರ ಪದ್ಧತಿಯನ್ನು ನೀವೇನಾದರೂ ರೂಢಿಸ್ಕೊಂಡಿದ್ದೇ ಆದಲ್ಲಿ ಇದರಿಂದ ಈ ಸಮಸ್ಯೆಯಿಂದಲೂ ಕೂಡ ತುಲಾರಾಶಿಯವರು ನೀವು ಹೊರಗಡೆ ಬರ್ಬೋದು. ಸಂಧಿವಾತ, ಪಿತ್ತ ಆಗುವಂಥ ಸಂದರ್ಭ, ಪಿತ್ತ ಅಂದರೆ ಊಟ ಸೇರ್ತಾ ಇರಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ, ಇವೆಲ್ಲ ಹೇಳ್ತೀವಿ. ಇವೆಲ್ಲ ಈ ವರ್ಷ ಸ್ವಲ್ಪ ಕಾಡ್ತದೆ. ಹಾಗಾಗಿ ಸರಿಯಾದಂಥ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗ್ತದೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥವರಿಗೆ ಈ ವರ್ಷ ತುಲಾರಾಶಿಯವರಿಗೆ ಚೆನ್ನಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಿದ್ದಕ್ಕಂಥವರು ಕೂಡ ತಾವು ಏಕಾಗ್ರತೆಯಿಂದ ಬರೆದಿದ್ದೇ ಆದಲ್ಲಿ ಅದು ಕೂಡ ನಿಮಗೆ ಯಶಸ್ಸು ಕೂಡ ದೊರಕುತ್ತೆ. ಹಾಗಿದ್ರೆ 2026ರಲ್ಲಿ ಈ ಕಷ್ಟಕಾಲದಲ್ಲಿರ್ತಕ್ಕಂಥ ಪರಿಹಾರವೇನು, ಏನು ಮಾಡಬೇಕು ಅಂತ ಅಂದರೆ, ನೀವು ಪ್ರತಿ ತಿಂಗಳು 2026ರ ಪ್ರತಿ ತಿಂಗಳು ಕೊನೆಯ ಸೋಮವಾರ ದಿವಸ ಶಿವನಿಗೆ ಬಿಲ್ಪತ್ರೆಯನ್ನು ಕೊಡಿ. ಶಿವನ ದೇವಾಲಯಕ್ಕೆ ಹೋಗಿ ಬಿಲ್ಪತ್ರೆಯನ್ನು ದಾನ ಅಂದರೆ ದೇವರಿಗೆ ಅರ್ಪಣೆ ಮಾಡಿ ಪ್ರತಿ ತಿಂಗಳು ಕೊನೆಯ ಸೋಮವಾರದ ದಿವಸ. ಹಾಗೆ ಯಾವುದಾದ್ರೂ ಒಂದು ತಿಂಗಳಲ್ಲಿ, ಕಾರ್ತೀಕ ಮಾಸದಲ್ಲಿ ಆಗಿರಬಹುದು, ಮಾರ್ಗಶಿರ ಮಾಸದಲ್ಲಿ ಆಗಿರಬಹುದು, ಧನುರ್ಮಾಸದಲ್ಲಿ ಆಗಿರ್ಬೋದು, 2026ರಲ್ಲಿ ಏಕವಾರ ರುದ್ರಾಭಿಷೇಕವನ್ನು ಒಂದು ಸಾರಿ ಮಾಡಿಸಿ ಎಲ್ಲಿ ಶಿವನ ದೇವಾಲಯದಲ್ಲಿ. ಅದರಿಂದ ನಿಮಗೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ತಿಂಗಳು, ಮಾಸ, ವರ್ಷ ಆಗ್ತದೆ ಶಿವನ ಆರಾಧನೆಯಿಂದ. ಒಳ್ಳೆಯದಾಗಲಿ, ಶುಭವಾಗಲಿ.